ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ? ನಾನು ಚೆನ್ನಾಗಿದ್ದೇನೆ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಟೈಲರ್ಸ್. ಟೈಲರ್ಸ್ ಅಂದರೆ ನಮ್ಮ ಅಂಗಡಿಯಲ್ಲಿ ಜಾಸ್ತಿ ವರ್ಕ್ ಇರುತ್ತೆ. ವರ್ಕ್ ಇದ್ದಾಗ ನಮಗೆ ಟೈಲರ್ಸ್ ಬೇಕಾಗಿರ್ತಾರೆ. ಸೊ ಅವಾಗ ನಾವೇನು ಮಾಡಬೇಕು, ಯಾವ ಥರ ಟೈಲರ್ಸ್ನ ನಾವು ಕೆಲಸ ತಗೋಬೇಕು, ಈ ಟಾಪಿಕ್ ಬಗ್ಗೆ ಮಾತಾಡೋಣ. ಯಾಕಂದರೆ ಕೆಲವೊಂದು ಜನಕ್ಕೆ ಅಂಗಡಿ ಹಾಕಿರ್ತಾರೆ, ಬಟ್ ಟೈಲರ್ಸ್ ಸಿಗಲ್ಲ, ತುಂಬ ಕಷ್ಟ ಆಗ್ತಾ ಇರುತ್ತೆ. ಆವಾಗ ನಾವು ಟೈಲರ್ಸ್ ಯಾವ ಥರ ಸರ್ಚ್ ಮಾಡಬೇಕು, ಟೋಟಲ್ ಡೀಟೇಲ್ಸ್ ಹೇಳ್ತೀನಿ ನಾನು. ವಿಡಿಯೋ ಎಂಡ್ವರ್ಗ್ ನೋಡ್ರಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಹಾಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಹಾಗೆ ನಿಮ್ಗೆ ಏನು ಅನಿಸುತ್ತೋ ಒಂದು ಕಾಮೆಂಟ್ ಮಾಡಿ, ಸರಿನಾ? ಈಗ ಸರ್ಚ್ ಸರ್ಚ್ ಯಾರ್ದು? ಟೈಲರ್ಸು. ಟೈಲರ್ ಸರ್ಚ್ ಮಾಡ್ಬೇಕಾದ್ರೆ ನಾವು ಏನು ಮಾಡಬೇಕು? ನಾವು ಅಂಗಡಿಗೆ ಹೊಸದಾಗಿ ಎಷ್ಟೋ ಜನ ನಮ್ಮ ಪರಿಚಯ ಇದ್ದವರು, ನನ್ನ ಸಬ್ಸ್ಕ್ರೈಬರ್ನು ನಮ್ಮ ಏರಿಯಾದಲ್ಲಿ ಅಂಗಡಿ ಹಾಕಿದ್ದಾರೆ, ಅವ್ರಿಗೂ ಟೈಲರ್ ಬೇಕಾಗಿತ್ತು. ನನಗೆ ಕಾಮೆಂಟಲ್ಲಿ ಕೂಡ ಹೇಳಿದ್ರು ನಮ್ಗೆ ಟೈಲರ್ಸ್ ಬೇಕಾಗಿದ್ದಾರೆ. ತುಂಬ ಜನಕ್ಕೆ ಇದು ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಸೊ ನಾವು ಅವಾಗ ಏನು ಮಾಡೋದು? ಯಾಕಂದ್ರೆ ನಮ್ಗೆ ಯಾರು ಪರಿಚಯ ಇರಲ್ಲ, ಎಲ್ಲಿ ಹೋಗಿ ಕೇಳೋದು, ಏನ್ ಮಾಡೋದು ಅನ್ನೋದೊಂದು ಕ್ವಶನ್ ಮಾರ್ಕೇ ಆಗುತ್ತೆ ಪ್ರತಿಯೊಬ್ಬರಿಗೆ. ಅಂಗಡಿ ಹಾಕಿ ಹೊಸದಲ್ಲಿ ನಾನು ಬೆಂಗಳೂರು ಬಂದಾಗ ನನಗೂ ಅದನ್ನೇ ಸಮಸ್ಯೆ ಆಗಿತ್ತು, ನಾ ಏನ್ ಮಾಡ್ಲಿ? ಯಾಕಂದ್ರೆ ನಮ್ದು ಫಿನಿಶಿಂಗ್ ಚೆನ್ನಾಗಿತ್ತು, ಫಿಟ್ಟಿಂಗ್ ಚೆನ್ನಾಗಿತ್ತು ಅಂದ್ರೆ ಕಸ್ಟಮರು ಬರ್ತಾರೆ. ಬಂದಾಗ ತುಂಬಾ ಬಟ್ಟೆ ಬಂದಾಗ ನಾವು ಒಬ್ಬರೇ ಹೊಲಿಯಕ್ಕೆ ನಮ್ಗೆ ಆಗಲ್ಲ. ಸೊ ನಮ್ಗೆ ಹೆಲ್ಪ್ಗೆ ಒಬ್ರು ಬೇಕೇ ಬೇಕಾಗ್ತಾರೆ. ಸೊ ಆ ಟೈಮಲ್ಲಿ ನಮ್ಗೆ ಸರ್ಚ್ ಮಾಡ್ಬೇಕು, ಒಳ್ಳೆ ಟೈಲರ್ ಬೇಕು ಅನ್ಬೇಕ ಅನ್ಸುತ್ತೆ. ಕಂಪಲ್ಸರಿ ಒಳ್ಳೆ ಟೈಲರ್ ಬೇಕೇ ಅಂತಾರೆ. ಯಾವ ಟೈಲರ್, ಯಾರು ಅಂಗಡಿ ಓನರ್ ಆಗ್ಲಿ ಒಳ್ಳೆ ಟೈಲರ್ನೇ ಕೇಳೋದು. ಬೇಸಿಕ್ ನಾಲೆಜ್ ಇದ್ದವ್ರಿಗೆ ಅವು ಸ್ವಲ್ಪ ಸ್ವಲ್ಪ ಗೊತ್ತಿದ್ದು ಗೊತ್ತಿಲ್ಲಾರ್ದೋಗಿಂದ ಬಿದ್ದು ಹೇಳ್ಕೊಡೋದು ಟೈಮ್ ಇರಲ್ಲ, ತುಂಬಾ ಕಷ್ಟ ಆಗುತ್ತೆ. ಸೊ ಒಳ್ಳೆ ಟೈಲರ್ನೇ ಸರ್ಚ್ ಮಾಡ್ತಾ ಇರ್ತಾರೆ. ಆವಾಗ ನಾವ್ ಏನ್ ಮಾಡ್ಬೇಕು? ಆವಾಗ ನಮ್ಗೆ ಪರಿಚಯ ಇದ್ದವ್ರು ಯಾರನ್ನ ಟೈಲರ್ಸ್ ಫ್ರೆಂಡ್ಸ್ ಇದ್ದರು ಅಂದ್ರೆ ಅವ್ರಿಗೆ ಫೋನ್ ಮಾಡಿ ಹೇಳ್ಬೇಕು. ಫಸ್ಟ್ ನಂಬರ್ ಒನ್ ಫಸ್ಟ್ ಮಾಡೋದಿದೆ. ಯಾಕಂದ್ರೆ ನಮ್ಗೆ tailaring ಫೀಲ್ಡಲ್ಲಿ ಇವಾಗ ನನಗೆ ಯಾವ ಥರ ಕಮೆಂಟ್ ಮಾಡಿದ್ರು, ಯಾವ ಥರ ನಾನು ಈಗ ನನ್ನ ಸಬ್ಸ್ಕ್ರೈಬರ್ ಒಬ್ರು ಅಂಗಡಿ ಹಾಕಿದಾರೆ, ಅವ್ರು ಯಾವ ಥರ ಕೇಳಿದ್ರು, ಈ ಥರ ಯಾರನ್ನ ಪರಿಚಯ ಇದ್ರೆ tailaring ಫೀಲ್ಡ್ನಲ್ಲಿ ನಿಮ್ಗೆ ಒಂದು ಸರ್ವ್ ನಿಮ್ಮ ಸರ್ವೆಂಡಿಂಗ್ನಲ್ಲಿ ಅಂದ್ರೆ ನಿಮ್ಗೊಂದು ಐದು ಆರು ಕಿಲೋಮೀಟರ್ ಒಳಗದ ರೂಪದಲ್ಲಿ, ಇಲ್ಲ ಹತ್ತು ಕಿಲೋಮೀಟರ್ ಒಳಗ ಇದ್ದವ್ರು ಯಾರು ಇದ್ರ ಅವ್ರಿಗೆ ನಿಮ್ಗೆ ಫೋನ್ ಮಾಡಿ ತಿಳಿಸ್ಬೋದು, ಟೈಲರ್ಸ್ ಬೇಕಾಗಿದ್ದಾರೆ ಇದ್ರೆ ಹೇಳಿ ಅಂತ. ಇದು ಒಂದು ಫಸ್ಟ್ ಮಾಡೋದು. ಆ ಥರ ಆಗಲಿಲ್ಲ. ಸೊ ಸೆಕೆಂಡ್ ಸೆಕೆಂಡ್ ಯಾವ ಥರ ಮಾಡೋದಂದ್ರೆ ನಾವೇನು ಮಾಡಬೇಕು, ಒಂದು ನಮ್ಮ ಹತ್ರ ನಮ್ಮ ನಮ್ಗೆ ನಮ್ಮ ಸುತ್ತಮುತ್ತ ಒಂದು ನಾಲ್ಕು ಐದು ಕಿಲೋಮೀಟರ್ ಒಳಗಡೆ, ಜಾ ಜಾಸ್ತಿ ದೂರ ಇದ್ರೆ ಟೈಲರ್ಸ್ ಬರಲ್ಲ. ಸೊ ನಾಲ್ಕು ಐದು ಕಿಲೋಮೀಟರ್ ಅಥವಾ ಹತ್ತು ಕಿಲೋಮೀಟರ್, ನಾನು ಹೇಳ್ತಾ ಇದ್ನಲ್ಲ, ಒಂದು ಹತ್ತು ಕಿಲೋಮೀಟರ್ ಒಳಗಡೆ, ಹತ್ತು ಕಿಲೋಮೀಟರ್ ಜಾಸ್ತಿ ಆಯಿತು, ಐದು ಕಿಲೋಮೀಟರ್ ಇಟ್ಕೊಳ್ಳಿ. ಐದು ಕಿಲೋಮೀಟರ್ ಒಳಗಡೆ ದೂರದಲ್ಲೇ ನಾವು ಪ್ರತಿಯೊಂದು ಟೈಲರ್ ಅಂಗಡಿಯಲ್ಲಿ, ಟೈಲರ್ ಅಂಗಡಿ ಅಲ್ಲಪ್ಪ ಅದು, ಹ್ಯಾಂಡ್ ವರ್ಕ್ ಮಾಡ್ತಾ ಇರ್ತಾರಲ್ಲ. ಯಾಕಂದ್ರೆ ನಾವು ಸಿಟಿಗಿದ್ದವ್ರಿಗೆ ಮಾತ್ರ ಆಪ್ಷನ್ ಇದು, ಹಳ್ಳಿಗಿದ್ದವ್ರಿಗೆ ಇನ್ನೊಂದು ಆಪ್ಷನ್ ಇದೆ, ಅದು ಹೇಳ್ತೀನಿ. ಸಿಟಿಗಿದ್ದವ್ರಿಗೆ ಮಾತ್ರ ಈ ಆಪ್ಷನ್ ಹೇಳ್ತಾ ಇದ್ದೀನಿ ನಾನು. ಎಲ್ಲಾದ್ರೆ ಹ್ಯಾಂಡ್ ವರ್ಕ್ ಟೈಲರ್ ಅಂಗಡಿಗೆ ಹೋಗ್ಬಾರ್ದು. ಯಾಕಂದ್ರೆ ಇನ್ ಟೈಲರ್ ಅಂಗಡಿಗೆ ನಾವು ಹೋಗಿ ಕೇಳಿದ್ರೆ ಇನ್ನು ಆ ಟೈಲರ್ಗೆ ಕೋಪ ಬಂದ್ಬಿಡುತ್ತೆ, ನಮ್ಮ ಹತ್ರ ಇರೋ ಟೈಲರ್ಗೆ ನೀವು ಯಾವ ಥರ ಕೇಳಿರಂತಂದು ಜಗಳ ಮಾಡೋ ಚಾನ್ಸಸ್ ಇರ್ತವೆ. ಸೊ ಆ ಕೆಲಸನ ಮಾಡಕ್ ಹೋಗ್ಬೇಡಿ.
ಹ್ಯಾಂಡ್ ವರ್ಕ್ ಮಾಡ್ತಾ ಇರ್ತಾರೆ. ಎಲ್ಲಿ ಎಷ್ಟೊಂದು ಜಾಗ ಇವಾಗ ಬೆಂಗಳೂರಲ್ಲಿ ಮತ್ತೆ ಹುಬ್ಬಳ್ಳಿಯಲ್ಲಿ ಪ್ರತಿಯೊಂದು ಡಿಸ್ಟಿಕ್ ನಲ್ಲಿ ಕೂಡ ಹ್ಯಾಂಡ್ ವರ್ಕರ್ಸ್ ನಾರ್ತ್ ಅವರು ಇದ್ದಾರೆ ಇದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಇದ್ದಾರೆ. ಅವ್ರ ಹತ್ರ ನೀವು ಹೋಗ್ಬಿಟ್ಟು ಹ್ಯಾಂಡ್ ವರ್ಕರ್ಗೆ ಟೈಲರ್ಗೆ ಅವ್ರ ಪರಿಚಯ ಇರ್ತಾರೆ. ಸೊ ಅವರು ಒಂದ್ ವೇಳೆ ಇಲ್ಲ ಅಂದ್ರೆ ಕೂಡ ಅವ್ರನ್ನ ಕರ್ ಊರ್ಲಿಂದ ಕರ್ಸರ ನಮ್ಗ ಕೊಡ್ತಾರೆ. ಈ ಕೆಲಸ ಮಾಡೋರು ಬೇಕಂದ್ರೆ ಊರ್ಲಿಂದ ಕರ್ಸಿ ಕೂಡ ಜನಗಳು ನಮ್ಗೆ ಇದು ಮಾಡ್ತಾರೆ. ಸೊ ನೀವು ಹ್ಯಾಂಡ್ ವರ್ಕರ್ ಹತ್ರ ಹೋಗ್ಬೇಕು, ಹ್ಮ್ ಟೈಲರ್ ಅಂಗಡಿಗೆ ಮಾತ್ರ ಯಾವತ್ತಿಗೂ ಹೋಗಕ್ ಹೋಗ್ಬೇಡ್ರಿ, ಸರಿನಾ? ಈ ತರ ಹ್ಯಾಂಡ್ ವರ್ಕರ್ ಹತ್ರ ಹೋಗ್ಬಿಟ್ಟು ನಮ್ಗೆ ಈ ತರ ವರ್ಕರ್ಸ್ ಬೇಕಾಗಿದ್ದಾರೆ, ನಿಮ್ಗೆ ಯಾರಿದ್ರೆ ಕಳ್ಸ್ರಿ ಅಂತ ಹೇಳ್ಬೇಕು. ನಿಮ್ದು ಮೊಬೈಲ್ ನಂಬರು ಅಥವಾ ನಿಮ್ದು ವಿಸಿಟಿಂಗ್ ಕಾರ್ಡು ಅವರಿಗೆ ಒಂದು ಕಂಪಲ್ಸರಿ ಕೊಡ್ಲೇಬೇಕು. ಮೊಬೈಲ್ ನಂಬರ್ ಬರ್ಸಿದ್ರೆ ಎಲ್ಲೆಲ್ಲೋ ಹಾಕೊಂಡಿರ್ತಾರೆ. ಮೊಬೈಲ್ ನಂಬರ್ ಬರ್ಸಕ್ ಹೋಗ್ಬೇಡ್ರಿ. ಮೊಬೈಲ್ ನಂಬರ್ ಅವ್ರ ಮೊಬೈಲ್ ಅಲ್ಲಿ ಸೇವ್ ಮಾಡಕ್ ಹೇಳಿ, ಸೇವ್ ಮಾಡಿ ಯಾವತ್ತಾಗ್ಲಿ ಟೈಲರ್, ಯಾಕಂದ್ರೆ ಒಂದ್ ಹತ್ತು ಜನಕ್ಕೆ ನೀವು ಹೇಳಿದ್ರೆ ಒಬ್ಬರ ನಿಮ್ಗೆ ಕನೆಕ್ಟ್ ಆಗೇ ಆಗ್ತಾರೆ ಹಂಡ್ರೆಡ್ ಪರ್ಸೆಂಟ್ ಇದು. ಸೊ ಈ ತರ ಒಂದು ಆಪ್ಷನ್ ಇದೆ. ಸಿಟಿಯಾಗ ಬೆಂಗಳೂರು ಇದ್ದವ್ರು ಯಾರನ್ನಾಗ್ಲಿ, ಅದು ಡಿಲ್ಲಿ ಎಲ್ಲಾನೇ ಇರ್ಲಿ, ಹುಬ್ಬಳ್ಳಿ ಎಲ್ಲಾನೇ ಇರ್ಲಿ, ನಿಮ್ ಇಷ್ಟ. ಆ ಒಟ್ಟಾರೆ ಡಿಸ್ಟಿಕ್ ನಲ್ಲಿ ಇರೋರ್ಗೆ ಮಾತ್ರ ಈ ಆಪ್ಷನ್, ಊರಲ್ಲಿರೋರಿಗೆ ಬೇರೆ ಆಪ್ಷನ್ ಇದೆ, ಅದು ಹೇಳ್ತೀನಿ ನಾನು ನಿಮ್ಗೆ. ಇನ್ನ ಡಿಸ್ಟಿಕ್ ಲೆವೆಲ್ ಈ ತರ ಮಾಡ್ಕೋಬಹುದು, ಸರಿನಾ? ಇದೊಂದು ಆಲೋಚನೆ. ಇನ್ನೊಂದು ಇದು ಸೆಕೆಂಡ್ ಟಿಪ್ ಅನ್ಕೊಳ್ಳಿ. ಇನ್ನು ಥರ್ಡ್ ಬಂದ್ಬಿಟ್ಟು ಇನ್ನೊಂದು ಮೂರನೇದು, ನಾನು ಒಂದು ಎರಡು ಅಂತ ಲೆಕ್ಕ ಮಾಡ್ತಾ ಇಲ್ಲ, ಬಟ್ ನನಗೆ ತಿಳಿದು ನಾನು ಹೇಳ್ತಾ ಇದ್ದೀನಿ. ಈ ತರ ನೀವು ಅವ್ರಿಗೆ ಹ್ಯಾಂಡ್ ವರ್ಕರ್ ಕೊಡ್ತಿರಲ್ಲ, ಅದೊಂದು ಆಯ್ತು. ಇನ್ನೊಂದು ಏನಪ್ಪಾ ಅಂತಂದ್ರೆ, ಮಾರ್ಕೆಟ್ ಅಲ್ಲಿ ಸಪೋಸ್ ನೀವು ಬೆಂಗಳೂರಲ್ಲಿ ಎಲ್ಲ ನಿಂತ್ರೆ ಕೂಡ ಶಿವಾಜಿನಗರ, ಬೆಂಗಳೂರು ಸಿಟಿ ಯಾವ ಕೊನೆಗಿದ್ರೆ ಕೂಡ ಶಿವಾಜಿನಗರಲ್ಲಿ ತುಂಬಾ ಟೈಲರ್ಸ್ ಇದ್ದಾರೆ, ಸರಿನಾ? ಶಿವಾಜಿನಗರಲ್ಲಿ ನೀವು ಟೈಲರ್ ಹತ್ರ ಡೈರೆಕ್ಟ್ ಆಗಿ ಹೋಗಿ, ಯಾಕಂದ್ರೆ ಅಲ್ಲಿ ಒನ್ ಅವರ್ ಅಲ್ಲಿ ಹಾಫ್ ಅನ್ ಅವರ್ ಅಲ್ಲಿ ಸ್ಟಿಚಿಂಗ್ ಮಾಡೋ ಟೈಲರ್ಸ್ ತುಂಬಾ ಜನ ಕೂತ್ಕೊಂಡಿದ್ದಾರೆ, ಸರಿನಾ? ಶಿವಾಜಿನಗರಲ್ಲಿ ಹೋಗ್ಬಿಟ್ಟು ನಿಮ್ ವಿಸಿಟಿಂಗ್ ಕಾರ್ಡ್ಸ್ ಇದ್ರೆ ಅವ್ರು ಒಂದ್ ಹತ್ತು ಜನಕ್ಕಾಗ್ಲಿ ಹದಿನೈದು ಜನಕ್ಕಾಗ್ಲಿ ಈ ತರ ನಾನು ಟೈಲರ್ಸ್ ಬೇಕಾಗಿದ್ದಾರೆ, ಒಬ್ರು ನಿಮ್ಗೆ ಎಷ್ಟು ಜನ ಬೇಕು, ಒಬ್ಬರ ಇಬ್ಬರ ಮೂರ್ ಜನ ಈ ತರ. ಒಂದ್ ವೇಳೆ ಅವ್ರು ಏನ್ ಕೇಳ್ತಾರೆ ಗೊತ್ತಾ, ಹ್ಮ್ ಅವ್ರು ಕಂಪಲ್ಸರಿ ಕಾಂಟ್ಯಾಕ್ಟ್ ನಂಬರ್ ಕೊಡೇ ಕೊಡ್ತಾರೆ. ಅವ್ರು ಏನಂತಾರೆ ಅಂದ್ರೆ ಅವ್ರಿಗೆ ಇರಕ ಫೆಸಿಲಿಟಿ ಮಾಡ್ಕೊಡ್ತೀರಾ ಅಂತ ಕೇಳ್ತಾರೆ. ಯಾರನ್ನಾಗ್ಲಿ ಇವಾಗ ಹ್ಯಾಂಡ್ ವರ್ಕರ್ ಆಗ್ಲಿ, ಯಾಕಂದ್ರೆ ಅವ್ರ ಹತ್ರ ಇಲ್ಲ ಅಂದ್ರೆ ಊರ್ಲಿಂದ ಎಕ್ಸಾಂಪಲ್ ಊರ್ಲಿಂದ ಕೂಡ ಕರೆಸ್ತಾರೆ ಅವ್ರು, ಕರೆಸ್ಬಿಟ್ಟು ಕೂಡ ಮನುಷ್ಯರನ್ನ ನಮ್ಗೆ ಕೊಡ್ತಾರೆ, ಟೈಲರ್ಸ್ ಕೊಡ್ತಾರೆ, ಬಟ್ ಇರಾಕ ವ್ಯವಸ್ಥೆ ಮಾಡ್ಕೊಡ್ತಾರೆ ಅಂತ ಕೇಳ್ತಾರೆ ಅವ್ರು. ನಿಮ್ಮ ಹತ್ರ ಕೆಪಾಸಿಟಿ ಇತ್ತಪ್ಪ ಅಂದ್ರೆ ಒಂದು ನಾಲ್ಕು ಜನಕ್ಕೆ ನೀವು ಇರೋ ವ್ಯವಸ್ಥೆ ಮಾಡಿ ಕೊಡ್ಬೋದು. ಅಂಗಡಿ ಮನೆ ಬಾಡಿಗೆ ಅವ್ರಿಗೆ ಕೊಡ್ಬೇಕು, ಬಂದಾಗ ಸ್ವಲ್ಪ ಅವರಿಗೆ ಆ ಊಟದ ವ್ಯವಸ್ಥೆ ಅದೇ ಸ್ವಲ್ಪ ನೋಡ್ಕೊಂಡ್ರೆ ಅವ್ರು ನಿಮ್ಮ ಹತ್ರ ಫಿಕ್ಸ್ ಆಗಿ ಇರ್ತಾರೆ. ಯಾಕಂದ್ರೆ ಅವ್ರಿಗೆ ಆ ಫೆಸಿಲಿಟಿ ಕಂಪಲ್ಸರಿ ಬೇಕು. ಯಾಕಂದ್ರೆ ಅವ್ರಿಗೆ ಈ ಏರಿಯಾ ಹೊಸದಾಗಿ ಗೊತ್ತಿಲ್ಲ ಗೊತ್ತಿರಲ್ಲ, ಬಟ್ ನಮ್ ಲ್ಯಾಂಗ್ವೇಜ್ ಬರಲ್ಲ, ಸೊ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಆ ತರ ಒಂದ್ ನಾಲ್ಕು ಜನ ಬೇಕಾದ್ರೆ ನಾಲ್ಕು ಜನ ಕೂಡ ನೀವು ಕಲ್ಕತ್ತಾಲಿಂತ ಮತ್ತೆ ಯು ಪಿಲಿಂತ ತುಂಬಾ ಜನ ಇದ್ದಾರೆ, ಔಟ್ ನಾರ್ತ್ ಅವರು ತುಂಬಾ ಜನ ಇದ್ದಾರೆ, ಅವ್ರು ಬಂದೇ ಬರ್ತಾರೆ, ವರ್ಕ್ ಮಾಡೇ ಮಾಡ್ತಾರೆ. ಈ ತರ ಕೂಡ ಫೆಸಿಲಿಟಿ ಆಗುತ್ತೆ. ಶಿವಾಜಿನಗರ ಶಿವಾಜಿನಗರ ಶಿವಾಜಿನಗರಲ್ಲೇ ಸಿಗೋದು ಜಾಸ್ತಿ ಜನ, ಯಾಕಂದ್ರೆ ಶಿವಾಜಿನಗರ ಕಮರ್ಷಿಯಲ್ ಕಮರ್ಷಿಯಲ್ ಸ್ಟ್ರೀಟ್ ಇದೆಯಲ್ಲ, ಅಲ್ಲಿ ತುಂಬಾ ಜನ ಇದ್ದಾರೆ, ತುಂಬಾ ಟೈಲರ್ಸ್ ಇದ್ದಾರೆ. ಅಲ್ಲಿ ಹೋಗಿ ನಿಮ್ ವಿಸಿಟಿಂಗ್ ಕಾರ್ಡು ಅಥವಾ ಫೋನ್ ನಂಬರು ಇವೆಲ್ಲ ನೀವು ಕೊಟ್ಬಿಟ್ರೆ ಅವರು ನಿಮ್ಗೆ ಕಂಪಲ್ಸರಿ ಕನೆಕ್ಟ್ ಮಾ ಒನ್ ಟೈಮ್ ಇರ್ಲಿಕ್ಕೆ ಒನ್ ಟೈಮ್ ಕಂಪಲ್ಸರಿ ಕಾಂಟ್ಯಾಕ್ಟ್ ಮಾಡೇ ಮಾಡ್ತಾರೆ. ಇದೊಂದು ಆಪ್ಷನ್ ನೀವು ಯೂಸ್ ಮಾಡ್ಕೋಬೋದು. ಈ ಮೂರು ಟಿಪ್ನ ನಾನು ಸಿಟಿ ಇದ್ದವ್ರಿಗೆ ಹೇಳ್ತಾ ಇದ್ದೀನಿ. ನೀವು ಊರಲ್ಲಿದ್ದವ್ರಿಗೆ ಊರಲ್ಲಿದ್ದವ್ರಿಗೆ ಟೈಲರ್ಸ್ ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ನಿಮ್ಮ ಅಕ್ಕಪಕ್ಕ ಜನಗಳಲ್ಲಿ ಹೇಳ್ರಿ, ನನಗೆ ಈ ಥರ ಯಾರಿಗಾನ ಸ್ಟಿಚಿಂಗ್ ಬಂದ್ರೆ ನನ್ನ ಹತ್ರ ಬರ್ರಿ. ನಿಮ್ಗೆ ಒಂದು ಊರಲ್ಲಿ ಹಬ್ಬ ಬಂದ್ರೆ ಒಂದ್ ಎರಡು ಸಾವಿರ, ಒಂದು ಹದಿನೈದು ನೂರು ಈ ಥರ ಮನೆಗಳು ಇರ್ತವೆ. ಒಂದೊಂದು ಊರಿಗೆ ಒಂದು ಮೂರು ಸಾವಿರ ಮನೆ ಈ ಥರನೇ ಇರ್ತವೆ. ಜಾಸ್ತಿ ದೊಡ್ಡದಂತೂ ವಿಲೇಜ್ ಇರಲ್ಲ. ಸೊ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಯಾರು ಸ್ಟಿಚಿಂಗ್ ಮಾಡ್ತಾರೆ, ಯಾರು ಸ್ಟಿಚಿಂಗ್ ಮಾಡಲ್ಲ. ಇದ್ರಾಗ ಏನ್ ಗೊತ್ತಾ, ಟೈಲರ್ ಟೈಲರ್ಗೆ ಒಂಥರ ಜೆಲ್ಸಿ ಇರುತ್ತೆ. ಯಾಕಂದ್ರೆ ಅವ್ರು ಸ್ಟಿಚಿಂಗ್ ಮಾಡಿದ್ರೆ ಇನ್ನೊಬ್ಬರು ಸ್ಟಿಚಿಂಗ್ ಮಾಡ್ತಿದ್ರೆ ಅವ್ರ ಹತ್ರ ಮಾತಾಡೋದು, ಕನೆಕ್ಟ್ ಫ್ರೆಂಡ್ಶಿಪ್ ಮಾಡೋದು ಮಾತ್ರ ಮ್ಯಾಕ್ಸಿಮಮ್ ಮಾಡಲ್ಲ. ಯಾಕಂದ್ರೆ ಆ ತರ ಏನೋ ಒಂಥರ ಜೆಲ್ಸಿ ಟೈಲರ್ ನೋಡಿದ್ರೆ ಟೈಲರ್ಸ್ಗೆ. ಮಿತ ಮಿಗತಾ ಫೀಲ್ಡ್ ಬಗ್ಗೆ ನನ್ಗೆ ಗೊತ್ತಿಲ್ಲ, ಬಟ್ ಈ ಫೀಲ್ಡಿಂಗಲ್ಲಿ ನನ್ಗೆ ಅನುಭವ ಇಲ್ಲ ಅಂತ ನಿಮ್ಗೆ ಹೇಳ್ತಾ ಇದ್ದೇನೆ. ಈಗ ಫ್ರೆಂಡ್ಸ್ ಇದ್ದಾರೆ ಅಂದ್ರೆ ದೂರ ದೂರ ಇರ್ತಾರೆ, ಬಟ್ ಪಕ್ಕ ಪಕ್ಕದಲ್ಲಿ ಕ್ಲೋಸ್ ಆಗಿ ಟೈಲರ್ಸ್ ಮಾತ್ರ ಇರೋಕೆ ಸಾಧ್ಯ ಇಲ್ಲ. ಈ ತರ ಆಗ್ತಾ ಇರುತ್ತೆ. ಸೊ ನೀವೇನ್ ಮಾಡ್ಬೇಕಂದ್ರೆ ನಿಮ್ದು ಒಂದು tailoring ಕೋಚಿಂಗ್ ಸೆಂಟರ್ ಅಂತ ಒಂದು ಓಪನ್ ಮಾಡ್ಕೋಬೇಕು. ನೀವು ಊರಲ್ಲಿ ಇದ್ದವ್ರಿಗೆ ಎಲ್ಲರಿಗೆ ಇದು ಯೂಸ್ ಆಗುತ್ತೆ. ನೀವು ಕೋಚಿಂಗ್ ಸೆಂಟರ್ ಯೂಸ್ ಮಾಡ್ಕೊಂಡು ಓಪನ್ ಮಾಡಿಕೊಂಡು ಅದರಲ್ಲಿ ಕೆಲವೊಂದು ಜನನ ಕಡಿಮೆ ಅಮೌಂಟಲ್ಲಿ ನೀವು ಹುಡುಗರನ್ನ ಸೇರಿಸ್ಕೋಬೇಕಾಗುತ್ತೆ. ಕಡಿಮೆ ಅಮೌಂಟಲ್ಲಿ, ಯಾಕಂದ್ರೆ ನೀವು ಜಾಸ್ತಿ ಅಮೌಂಟಿಗೆ ಆಸೆ ಪಟ್ಟರೆ ಅವ್ರಿಗೆ ನ್ಯಾಯ ಮಾಡ್ದಂಗೆ ಆಗಲ್ಲ. ಸ್ವಲ್ಪ ಅಮೌಂಟ್ ಕಡಿಮೆ ತಗೊಂಡು, ನಾನು ಸ್ಟಾರ್ಟಿಂಗಲ್ಲಿ ನಾನು tailaring ಹೇಳ್ಕೊಡ್ಬೇಕಾದ್ರೆ ಅಷ್ಟು ಕೆಲವೊಂದು ಜನಕ್ಕೆ ಫ್ರೀಯಾಗಿ ಹೇಳ್ಕೊಟ್ಟಿದ್ದೇನೆ. ಬಟ್ ಅವ್ರನ್ನ ಅವರು ಏನು ಗೊತ್ತಾ, ಒಂದು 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 ನಮ್ದ್ರಿಂದ ಒಂದು ಸಹಾಯ ಅವ್ರು ಹೊಂದಿದ್ದಾರೆ ಅಂದ್ರೆ ಅವ್ರು ಸುಮ್ಮನೆ ಅಂತೂ ಇರಲ್ಲ, ಅವರು ನಿಮ್ಗೆ ತಿರುಗಿ ಏನೋ ಮಾಡ್ತಾರೆ. ಅವಾಗ ಅವರು ಮಾಡ್ಬೇಕಾದ್ರೆ ಅವ್ರ ಫೀಲ್ಡಲ್ಲೇ ಅವ್ರಿಗೆ ಎಕ್ಸ್ಪೀರಿಯನ್ಸು ಆಗುತ್ತೆ, ಅವ್ರ ಕೈಲೇ ನೀವು ಕೆಲಸ ಮಾಡ್ದಂಗೂ ಆಗುತ್ತೆ. ಈ ತರ ನೀವು ಅವ್ರನ್ನ ತಗೋಬಹುದು. ಯಾಕಂದ್ರೆ ಈಗ ಸಪೋಸ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಮಿಷಿನ್ ಕಲಿಯಕ್ಕೆ ಬಂದ್ರು, ಅವ್ರ ಏನು ಫೀಸು ನಿಮ್ಗೆ ಸ್ವಲ್ಪ ಫೀಸ್ ಕಡಿಮೆ ತಗೊಂಡ್ರಿ, ಇಲ್ಲ ಫೀಸೇ ತಗೊಂಡಿಲ್ಲ. ಸೊ ಅವ್ರನ್ನ ನೀವು ಲೈನಿಂಗ್ ಅಟ್ಯಾಚ್ ಮಾಡೋದು, ಹೆಮ್ಮಿಂಗ್ ಮಾಡೋದು, ಈ ತರ ನೀವು ಅವ್ರನ್ನ ಇದು ಮಾಡ್ಕೋಬಹುದು. ಯಾಕಂದ್ರೆ ಲೈನಿಂಗ್ ಅಟ ಲೈನಿಂಗ್ ಅಟ್ಯಾಚ್ ಮಾಡಿಕೊಟ್ರೆ ತುಂಬಾ ನಿಮ್ಗೆ ಹೆಲ್ಪ್ ಆಗುತ್ತೆ, ಹೌದಿಲ್ವಾ? ಮತ್ತೆ ಹೆಮ್ಮಿಂಗ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ. ಈ ತರ ಈಗ ನಿಮ್ಮ ಹತ್ರ ಲೈನಿಂಗ್ ಇಲ್ಲ, ಲೈನಿಂಗ್ ತರ್ಲಕ್ಕೆ ಒಬ್ರು ಹೋಗ್ಬೇಕು, ಅವಾಗ ಅವ್ರು ಏನ್ ಮಾಡ್ತಾರೆ, ಅವ್ರ ಲೈನಿಂಗ್ ತರಕ ಅವ್ರನ್ನ ಕಳಿಸ್ಬೋದು. ಈ ತರ ಚಿಕ್ಕ ಮಕ್ಕಳು ಇರ್ತಾರಲ್ವ, ಒಂದು fifteen eighteen twenty years below twenty years ಇರ್ತಾರೆ. ಸೊ ಅವ್ರು ನಮ್ಗೆ ಸ್ವಲ್ಪ ಹೆಲ್ಪಿಂಗ್ ಆಗುತ್ತೆ ಅವ್ರಲಿಂತ, ನಾವು ಅವ್ರಿಗೆ ಕ್ಲಾ ಹೇಳ್ಕೊ ವಿದ್ಯೆನ ಕಲ್ಸ್ಕೊಟ್ಟಂಗೂ ಆಗುತ್ತೆ. ಈ ತರ ಪ್ರತಿಯೊಂದು ಊರಲ್ಲಿ ಕೂಡ ನಾವು ಆ ಟೈಲರೇ ಬೇಕು ನಮ್ಗೆ, ಇನ್ನೊಬ್ರು ಸ್ಟಿಚಿಂಗ್ ಮಾಡಿದ್ರೆ ಒಳ್ಳೆ ಟೈಲರೇ ಬೇಕಂದ್ರೆ ಬರಲ್ಲ. ಯಾಕಂದ್ರೆ ಚಿಕ್ಕ ಊರಲ್ಲಿ ಅಷ್ಟು ಜನ ಸಿಗೋದು ಕಷ್ಟ ಆಗುತ್ತೆ. ಸೊ ನೀವು ಕೋಚಿಂಗ್ ಸೆಂಟರ್ ಅಂತ ಓಪನ್ ಮಾಡ್ಕೊಂಡು ನಿಮ್ಗೆ ಆದ್ರೆ ಅಮೌಂಟ್ ತಗೊಳ್ಳಿ, ಇಲ್ಲ ನಿಮಗೆ ಬೇಡಪ್ಪ ನಮ್ಗೆ ವಿದ್ಯೆ ಹೇಳ್ಕೊಡೋಣ, ವಿದ್ಯಾದಾನ ಮಹಾದಾನ ಅಂತಾರಲ್ಲ, ಒಳ್ಳೇದು ಮಾಡಿದ್ರೆ. ಸೊ ಆ ಥರ ಕೂಡ ನೀವು ಫ್ರೀಯಾಗಿ ಕೂಡ ಅವರಿಗೆ ವಿದ್ಯೆ ಹೇಳ್ಕೊಟ್ಟು ನಿಮ್ಮ ನಿಮ್ಗೆ ಸಹಾಯವಾಗಿ ಅವ್ರನ್ನ ತಗೋಬೋದು. ಊರಲ್ಲಿ ಇದ್ದವ್ರಿಗೆ ಎಲ್ಲರಿಗೂ ಇದು ಕನ್ವೆ ವರ್ತ್ ಆಗುತ್ತೆ. ಸೊ ಈ ಥರ ಟೈಲರ್ಸ್ನ ನಿಮ್ಗೆ ಯಾವ ಯಾವ ಥರ ನೋಡ್ತೀರ ಅನ್ನೋದು ನಿಮ್ಗೆ ಬಿಟ್ಟಿರೋದು. ಊರಲ್ಲಿ ಊರಲ್ಲಿ ಇದ್ದವ್ರಿಗೂ ಹೇಳಿದ್ದೀನಿ, ಸಿಟಿಯಲ್ಲಿ ಇದ್ದವ್ರಿಗೂ ಹೇಳಿದ್ದೀನಿ. ಮೇನ್ ಸಿಟಿಯಲ್ಲಿ ಇದ್ದವ್ರಿಗೆ ತುಂಬ ಕಷ್ಟ ಆಗುತ್ತೆ. ಯಾಕಂದ್ರೆ ಊರಲ್ಲಿ ಇದ್ದವ್ರಿಗೆ ಅಂದ್ರೆ ಹೆಮ್ಮಿಂಗ್ ಮಾಡೋಕ್ಕೆ ಅದಕ್ಕೆ ಇದಕ್ಕೆ ಸ್ವಲ್ಪ ಜನಗಳು ಸಿಗ್ತಾರೆ, ಇಲ್ಲ, ನನಗೆ ಆ ಥರ ಹೆಲ್ಪಿಂಗ್ ಬೇಕಿಲ್ಲ, ನಾನು tailaring ಕಲಿಯಲ್ಲ, ಊರಲ್ಲಿ ಇದ್ದವ್ರು ನಾನು tailaring ಬೇಕಾಗಿಲ್ಲ, ವರ್ಕೇ ಬೇಕಂದವ್ರಿಗೆ ಸ್ವಲ್ಪ ಅಮೌಂಟ್ ಕೊಟ್ಟು ಕೆಲಸ ಮಾಡಿಸೋ ಕಲಿಸಿ ದುಡ್ಡು ಕೊಡಿ ಅವ್ರಿಗೆ. ಆ ಥರ ಕೂಡ ನಾವು ಊರಲ್ಲಿ ಸ್ವಲ್ಪ ಅವ್ರಿಗೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ, ನಾವು ವಿದ್ಯೆನೂ ಹೇಳ್ಕೊಟ್ಟಂಗೆ ಆಗುತ್ತೆ. ಈ ಥರ ಕೂಡ ನಾವು ಮಾಡ್ಕೋಬೋದು. ಈ ಆಲೋಚನೆ ನಿಮ್ಗೆ ಹೆಂಗೆ ಅನ್ನಿಸ್ತದ ಕಾಮೆಂಟ್ ಮಾಡಿ ಹೇಳಿ. ನಾನು ಮತ್ತೆ ನನ್ನ ಡೌಟ್ಸ್ ಇದ್ದರೆ ಕೂಡ ನೀವು ಕಾಮೆಂಟ್ ಮಾಡಿರಿ, ಖಂಡಿತ ನಾನು ನಿಮಗೆ ವಿಡಿಯೋ ಮಾಡಿದೆ ವಿಡಿಯೋ ಮಾಡಿ ನಾವೆಲ್ಲ ಕಾಮೆಂಟಲ್ಲೇ ನಾನು ಆನ್ಸರ್ ನಿಮ್ಗೆ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಅಲ್ಲಿವರೆಗೂ ಆರಾಮಾಗಿರಿ. Thank you.